ಮೈಸೂರು ದಸರಾ ದೇಶದಲ್ಲೇ ತನ್ನ ಛಾಪನ್ನ ಮೂಡಿಸಿದೆ. ಅದೇ ಥರ ರಾಜ್ಯದಲ್ಲಿ ಶಿವಮೊಗ್ಗ ದಸರಾ ತನ್ನದೇ ಆದ ಮಹತ್ವವನ್ನು ಪಡೆದುಕೊಂಡಿದೆ. ಅದೇ ರೀತಿ ಈ ಬಾರಿಯ ರಂಗ ದಸರಾ ವಿಭಿನ್ನತೆಯನ್ನು ಹೊಂದಿದ್ದು, ಈ ಕುರಿತಂತೆ ಇಂದು ಶಿವಮೊಗ್ಗ ನಗರಸಭೆಯಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಲಾಯಿತು. ಇದರ ಬಗ್ಗೆ ನೀಡಿದ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತೇವೆ ನೋಡಿ.
ಶಿವಮೊಗ್ಗ ಮಹಾನಗರ ಪಾಲಿಕೆ ಆಯೋಜನೆ ಮಾಡಿರುವ ಶಿವಮೊಗ್ಗ ದಸರಾದಲ್ಲಿ ರಂಗ ದಸರಾ ಅತ್ಯಂತ ವಿಭಿನ್ನವಾಗಿ ವಿಶೇಷವಾಗಿ ನಡೀತಾ ಇದೆ. ಈ ಬಾರಿ ರಂಗ ದಸರಾದಲ್ಲಿ ನಡೀತಾ ಇರತಕ್ಕಂಥ ವಿಶೇಷ ಕಾರ್ಯಕ್ರಮಗಳೇನು ಅಂತಂದ್ರೆ, ಮೊದಲು ರಂಗಗೀತೆ. ಶಿವಮೊಗ್ಗದ ಬಹಳಷ್ಟು ಜನ ಕಲಾವಿದರು, ಸರಿಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕಲಾವಿದರು ರಂಗಗೀತೆಗಳನ್ನ ರಂಗಮಂದಿರದಲ್ಲಿ ಪ್ರಸ್ತುತಪಡಿಸ್ತಾರೆ. ರಂಗಗೀತೆ ಗಾಯನ ಮಾತ್ರ ಅಲ್ಲದೆ ರಂಗಗೀತೆಗೆ ಅಭಿನಯವೂ ಸಹ ಇರುತ್ತೆ ಕೆಲವು ರಂಗಗೀತೆಗಳಿಗೆ. ಅದು ಈ ಬಾರಿಯ ರಂಗಗೀತೆ ವಿಶೇಷ. ಇನ್ನು ರಂಗ ಕುಟುಂಬ ಕಾರ್ಯಕ್ರಮ ಇನ್ನೊಂದು ವಿಶೇಷ ಕಾರ್ಯಕ್ರಮ ಇದು. ರಂಗ ಕುಟುಂಬದಲ್ಲಿ ನಾವು ಶಿವಮೊಗ್ಗದ ರಂಗ ಕುಟುಂಬಗಳಿಗೆ ಆಹ್ವಾನ ಕೊಟ್ಟಿದ್ವಿ, ನೀವು ನಿಮ್ಮ ಮನೆಯಲ್ಲೇ ನಾಟಕ ಮಾಡಿ, ನಿಮ್ಮ ಮನೆಯವರೇ ಸೇರಿ ನಾಟಕವನ್ನು ಮಾಡಿ ಅಂತ. ಆ ರೀತಿ ಶಿವಮೊಗ್ಗದಲ್ಲಿ ಬಹಳಷ್ಟು ಕುಟುಂಬಗಳು ಅವರು ಗಂಡ ಹೆಂಡತಿ, ಅಣ್ಣ ತಮ್ಮ, ಮಗ, ಅಪ್ಪ, ಅಜ್ಜ ಅಜ್ಜಿ ಸೇರಿ ಅವ್ರ ಮನೆಯಲ್ಲೇ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದ ನಾಟಕವನ್ನು ಮಾಡ್ತಾರೆ. ಅವರು ಮನೆಯಲ್ಲೇ ಅಭಿನಯಿಸ್ತಾರೆ ಅಥವಾ ಅಕ್ಕಪಕ್ಕದಲ್ಲಿ ಲಭ್ಯ ಇರೋ ಸ್ಟೇಜಲ್ಲಿ ಅಭಿನಯಿಸ್ತಾರೆ. ಅದನ್ನು ನಾವು ಹೋಗಿ ನೋಡ್ತೀವಿ. ಅಲ್ಲಿ ಆಗುವಂಥ ಆಯ್ಕೆ ಆಗುವಂಥ ನಾಟಕಗಳನ್ನು ನಾವು ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ಪ್ರದರ್ಶನ ಮಾಡ್ತೀವಿ. ಇನ್ನು ಮೂರನೇ ವಿಶೇಷ ಕಾರ್ಯಕ್ರಮ ಅಂತಂದರೆ, ಶಿವಮೊಗ್ಗದ ಎಲ್ಲ ರಂಗತಂಡಗಳು ಈ ಕಳೆದ ಒಂದು ಐವತ್ತು ಅರವತ್ತು ವರ್ಷದಿಂದ ನಾಟಕ ಮಾಡಿರ್ತಕ್ಕಂಥ ಶಿವಮೊಗ್ಗದ ನಾಟಕಗಳ ಮತ್ತು ಇತ್ತೀಚಿನ ನಾಟಕಗಳು ಸೇರಿ ಆ ನಾಟಕಗಳ ಛಾಯಾಚಿತ್ರ ಪ್ರದರ್ಶನ ಇರುತ್ತೆ. ಇದು ಶಿವಮೊಗ್ಗ ಕುವೆಂಪು ರಂಗಮಂದಿರ ಆವರಣದಲ್ಲಿ ರಂಗದಸರಾ ನಡೆಯುವಂಥ ಆರು ದಿನಗಳ ಕಾಲವೂ ಇರುತ್ತೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಧುನಾಯಕ್, ಸದಸ್ಯ ಕಾರ್ಯದರ್ಶಿ, ರಂಗದಸರಾ ಸಮಿತಿ ಎರಡು ಸಾವಿರದ ಇಪ್ಪತ್ನಾಲ್ಕು. ಈ ಒಂದು ರಂಗದಸರಾ ಕಾರ್ಯಕ್ರಮ ಏನಿದೆ, ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸುದೀರ್ಘ ಏಳು ದಿನಗಳ ಕಾಲ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ. ಒಂದನೇ ತಾರೀಕಿಗೆ ನಾವು ಈಗ ಆಲ್ರೆಡಿ ಹೇಳಿದಂತೆ ಸರ್ಕಾರಿ ಶಾಲೆಯ ಶಿಕ್ಷಕ ಮತ್ತು ಶಿಕ್ಷಕಿಯರಿಗೆ ನಾವು ನೇಪಥ್ಯ ರಂಗ ಅನ್ನುವ ಕಾನ್ಸೆಪ್ಟ್ ಅಡಿ ಪ್ರಸಾದನ ಶಿಬಿರ ಹಮ್ಮಿಕೊಂಡಿದ್ದೇವೆ. ಸದರೊಂದು ಕಾರ್ಯಕ್ರಮಕ್ಕೆ ನಮಗೆ ಉದ್ಘಾಟಕರಾಗಿ ಪ್ರಸನ್ನ ಡಿ ಸಾಗರ್ ಅವರಿದ್ದರು. ನಂತರ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾವು ರಂಗ ಛಾಯಾಚಿತ್ರ ಪ್ರದರ್ಶನ ಹಾಗೂ ರಂಗದಸರಾ ಉದ್ಘಾಟನೆಯನ್ನು ಮಾಡ್ತೇವೆ. ಸದರೊಂದು ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಕ್ಕಂಥವ್ರು ಶ್ರೀ ಮಂಜು ಕೊಡಗು, ಖ್ಯಾತ ರಂಗ ನಿರ್ದೇಶಕರು ಹಾಗೂ ಅಧ್ಯಾಪಕರು ನೀನಾಸಂ ಹೆಗ್ಗೋಡು ಶ್ರೀತರು ನಡೆಸಿಕೊಡಲಿದ್ದಾರೆ. ತದನಂತರ ಅದೇ ದಿನ ನಾವು ರಂಗಗೀತೆ ಗಾಯನ ಕಾರ್ಯಕ್ರಮ, ವಿಶೇಷವಾಗಿ ಸಾರ್ವಜನಿಕರನ್ನು ಒಳಗೊಂಡಂತೆ ಐವತ್ತು ಜನರಿಂದ ಒಂದು ರಂಗಗೀತೆ ಗಾಯನ ಮತ್ತು ಅದನ್ನು ದೃಶ್ಯ ರೂಪದಲ್ಲಿ ಮತ್ತು ಅಭಿನಯ ರೂಪದಲ್ಲಿ ಅದನ್ನು ನಾವು ತೋರಿಸುವಂಥ ಒಂದು ಕಾರ್ಯಕ್ರಮ ಈ ಸಲ ಹಮ್ಮಿಕೊಂಡಿದ್ದೇವೆ. ಅದರ ನಂತರ ಆರನೇ ತಾರೀಕಿಗೆ ನಾವು ಮಕ್ಕಳ ರಂಗ ಅಂತ ಕಾನ್ಸೆಪ್ಟ್ ಅಡಿಯಲ್ಲಿ ಒಂದು ಶಾಲೆಯಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಅಂತೇಳಿ ನಾಲ್ಕು ನಾಟಕ ತಂಡಗಳನ್ನು ನಾವು ಈಗಾಗಲೇ ರೆಡಿ ಮಾಡ್ಕೊಂಡಿದ್ದೇವೆ.